ಭಾರತ ಜಗತ್ತಿನ ಅತೀ ಸುಂದರ ದೇಶಗಳಲ್ಲಿ ಒಂದಾಗಿದೆ. ಪ್ರಕೃತಿಯ ಪ್ರತಿಯೊಂದು ರೂಪವೂ ಇಲ್ಲಿ ನೋಡಲು ಸಿಗುತ್ತದೆ. ಭಾರತದ ಬೇರೆ ಬೇರೆ ಸ್ಥಳಗಳಲ್ಲಿ ಹವಾಮಾನಕ್ಕೆ ಅನುಸಾರವಾಗಿ ಬದಲಾಗುವ ಪ್ರಕೃತಿಯ ಇನ್ನೊಂದು ನೋಟ ಇಲ್ಲಿ ನೋಡಲು ಸಿಗುತ್ತದೆ. ಈ ದೇಶ ಧಾರ್ಮಿಕ ದೃಷ್ಟಿಯಿಂದ ಜಗತ್ತಿನಲ್ಲಿ ಪ್ರಸಿದ್ಧವಾಗಿದೆ. ಇಲ್ಲಿಯ ಪ್ರಾಕೃತಿಕ ಸೌಂದರ್ಯ ಜನರ ಮನಸ್ಸನ್ನು ಸೆಳೆಯುತ್ತದೆ. ಭಾರತ ಎಲ್ಲಕ್ಕಿಂತ ಸುಂದರ ಸ್ಥಳಗಳನ್ನು ಹೊಂದಿದೆ, ಜೊತೆಗೆ ನೈಸರ್ಗಿಕ ಸೌಂದರ್ಯದಿಂದ ತುಂಬಿದೆ. ಬನ್ನಿ, ಆ ನಾಲ್ಕು ಸ್ಥಳಗಳ ಬಗ್ಗೆ ಈ ವಿಡಿಯೋನಲ್ಲಿ ತಿಳಿಯೋಣ. ನಂಬರ್ 1, ಕೇರಳ ಬ್ಯಾಕ್ವಾಟರ್ಸ್. ದಕ್ಷಿಣ ಭಾಗದಲ್ಲಿರುವ ದೇವರ ದೇಶವೆಂದು ಹೇಳಲಾಗುವ ಕೇರಳ ಅದ್ಭುತ ಸೌಂದರ್ಯಕ್ಕೆ ಉದಾಹರಣೆಯಾಗಿದೆ. ಹಸಿರು ಗಿಡ ಮರಗಳಿಂದ ಸಮೃದ್ಧವಾದ ಕೇರಳ ಎಲ್ಲರ ಮನಸ್ಸು ತನ್ನತ್ತ ಸೆಳೆಯುತ್ತದೆ. ಭಾರತದ ಕೇರಳ ರಾಜ್ಯದಲ್ಲಿರುವ ಅರಬ್ಸಾಗರದಿಂದ ಸ್ವಲ್ಪ ದೂರದಲ್ಲಿರುವ ಬ್ಯಾಕ್ವಾಟರ್ಸ್ ಸರೋವರಗಳ ಸರಪಳಿ. ಇದರಲ್ಲಿ ಪ್ರಾಕೃತಿಕ ಹಾಗೂ ಕೃತಕ ನೋಟ ಹೊಂದಿರುವ ಐದು ಸರೋವರಗಳಿವೆ. ಇದರಲ್ಲಿ 38 ನದಿಗಳಲ್ಲಿ ನೀರು ಹಿಂದಿನಿಂದ ಬರುತ್ತದೆ. ಈ ಕಾರಣಕ್ಕಾಗಿ ಇದನ್ನು ಬ್ಯಾಕ್ ವಾಟರಸ್ ಎಂದು ಕರೆಯಲಾಗುತ್ತದೆ. ನಂಬರ್ 2, ಜಸಲ್ಮೀರ್, ರಾಜಸ್ಥಾನ. ಜಸಲ್ಮೀರ್ದ ಇತಿಹಾಸ ಹಾಗೂ ಇಲ್ಲಿಯ ಸೌಂದರ್ಯ ಪ್ರವಾಸಿಗರನ್ನು ತನ್ನತ್ತ ಆಕರ್ಷಿಸುತ್ತದೆ. ಇಲ್ಲಿರುವ ಮರಳು ದಿಬ್ಬಗಳಿಂದ ಸೂರ್ಯೋದಯ ಹಾಗೂ ಸೂರ್ಯಾಸ್ತ ಮಂತ್ರ ಮುಗ್ಧವಾಗಿರುತ್ತದೆ. ಜಸಲ್ಮೀರ್ ದೂರದಿಂದ ಹಳದಿ ಬಣ್ಣದಿಂದ ಮಿನುಗುತ್ತದೆ. ಜಸಲ್ಮೀರ್ದಲ್ಲಿರುವ ಕೋಟೆ ಅತಿ ಸುಂದರವಾಗಿದೆ ಹಾಗೂ ಭಾರತದ ಪ್ರಮುಖ ಕೋಟೆಗಳಲ್ಲಿ ಇದು ಕೂಡ ಒಂದಾಗಿದೆ.
ಶ್ರೀ ಅವಧೂತ ಶೇಷಗಿರಿ ಗುರೂಜಿ, ಆಧ್ಯಾತ್ಮಿಕ ಚಿಂತಕರು. ಪ್ರೀತಿ ಪ್ರೇಮದಲ್ಲಿ ಸಮಸ್ಯೆ, ಮದುವೆ ಹಾಗೂ ಸಂತಾನ ಸಮಸ್ಯೆ, ಹೀಗೆ ನಿಮ್ಮ ಸಮಸ್ಯೆ ಎಷ್ಟೇ ಕಠಿಣವಾಗಿದ್ದರೂ, ಯಾವುದೇ ಗುಪ್ತ ಸಮಸ್ಯೆಯಾಗಿದ್ದರೂ ದೇವಿ ಆರಾಧನೆಯಿಂದ ನಿಮ್ಮ ಕಠಿಣ ಸಮಸ್ಯೆಗೆ ಖಚಿತ ಪರಿಹಾರ. ಪಂಡಿತ್ ಶೇಷಗಿರಿ ಗುರೂಜಿ, 9945650048.
Number 3, Valley of Flowers, Uttarakhand. Uttarakhand ತನ್ನ ಪ್ರಾಕೃತಿಕ ಸೌಂದರ್ಯದ ಕಾರಣಕ್ಕೆ ಗುರುತಿಸಲಾಗುತ್ತದೆ. ಇಲ್ಲಿಯ ಚಮೋಲಿ ಜಿಲ್ಲೆಯಲ್ಲಿ ವಿಶ್ವವಿಖ್ಯಾತ ಹೂವುಗಳ ಕಣಿವೆ, ಅಂದರೆ ವ್ಯಾಲಿ ಆಫ್ ಫ್ಲವರ್ಸ್ ಇದೆ. ಇದು ಹೂವು, ಹಸಿರು ಸಸ್ಯಗಳು ಮತ್ತು ಸ್ವಚ್ಛ ವಾತಾವರಣದಿಂದ ಕೂಡಿದೆ. ಇಲ್ಲಿ ಜಗತ್ತಿನ ಅಪರೂಪ ಹಾಗೂ ಅನೇಕ ಪ್ರಜಾತಿಯ ಹೂವು, ವನ್ಯಜೀವ ಜಂತುಗಳು, ಗಿಡ ಮೂಲಿಕೆಗಳು, ಅನೇಕ ರೀತಿಯ ಪಕ್ಷಿಗಳನ್ನು ನೋಡಲು ಸಿಗುತ್ತದೆ.
ನಂಬರ್ 4, ಮುನ್ನಾರ್, ಕೇರಳ. ಮುನ್ನಾರ್ ಕೇರಳದ ಒಂದು ಸುಂದರವಾದ ಸ್ಥಳವಾಗಿದೆ. ಇಲ್ಲಿ ದೂರದವರೆಗೆ ಆವರಿಸಿಕೊಂಡ ಚಹಾ ತೋಟಗಳು, ಹಸಿರಿನಿಂದ ತುಂಬಿಕೊಂಡ ಕಣಿವೆಗಳು, ಉತ್ತಮ ಹವಾಮಾನ ಹಾಗೂ ಪ್ರಾಕೃತಿಕ ಸುವಾಸನೆಯಿಂದ ತುಂಬಿಕೊಂಡಿದೆ. ಇಲ್ಲಿಯ ಪರ್ವತಗಳು ಮಂಜಿನ ಮೋಡಗಳಿಂದ ತುಂಬಿಕೊಂಡಿದೆ. ಈ ರಮಣೀಯ ಸ್ಥಾನದ ಯಾತ್ರೆ ಆನಂದದಿಂದ ಮನ ತುಂಬಿಸುತ್ತದೆ.